ನನ್ನನ್ನು ಒಪ್ಪಿಕೊಂಡು, ನನ್ನ ಸ್ನೇಹವನ್ನು ಒಪ್ಪಿಕೊಂಡು ಬಂದ ಈ ರಾಜರುಗಳನ್ನು ಭೀಷ್ಮನಿಗೆ, ಭೀಷ್ಮ ಎನ್ನುವ ಮೃತ್ಯುವಿಗೆ ಬಲಿ ಕೊಡೋದಕ್ಕೆ ನನಗೆ ಇಷ್ಟ ಆಗ್ತಾ ಇಲ್ಲ.
ಹ್ಮ್ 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 ಹ್ಮ್
ಯಾಕೆಂದರೆ ಉತ್ತರ ಸತ್ತಿದಾನಲ್ಲ, ಅವನಿಗೇನು ಸಂಬಂಧ ಇದ್ದಿದ್ದಲ್ವಲ್ಲ. ಆದರೆ ಉಸಿರಾರು ಇರಬೇಕಲ್ಲ, ನನಗಾಗಿ ಉಸಿರು ನಿಂತೋಗಾಗ ಆಗ್ಬಾರ್ದಲ್ಲ. ಹಾಗಾಗಿ ಬದುಕಬೇಕು ಅನ್ನೋದೇ ಮುಖ್ಯ ಆಗತ್ತೆ. ಬದುಕು ಬಿಟ್ಟು ಮತ್ತೇನೂ ಇಲ್ಲ ಅಂತ, ಜೀವಿತಂ ಬಹುಮನ್ಯೇಹಂ ಅಂತ. ಭೀಮ ಇರ್ತಾನೆ, ನಕುಲ ಸಹದೇವರು ಇರ್ತಾರೆ, ಉಪಪಾಂಡವರು ಇರ್ತಾರೆ, ಅಭಿಮನ್ಯು ಇರ್ತಾನೆ, ಉಳಿದೆಲ್ಲ ರಾಜರುಗಳು ನಿನ್ನ ಜೊತೆಗಿರ್ತಾರೆ ಅಂತ ಹೇಳ್ತಾನೆ. ಅರ್ಜುನನ ಹೆಸರು ಹೇಳಲ್ಲ.
ಮುನಿಸ್ಕೊಂಡ್ಬಿಟ್ಟಿದ್ದಾನೆ.
ಹೊಸ ತರಹದ ಒಂದು ವ್ಯೂಹ ರಚನೆ ಆಗಿರೋದನ್ನು ನೋಡ್ತಾನೆ. ಅವನು ಕೂಡಲೇ ಅಲ್ಲಿರೋರನ್ನ ಸೇರಿಸ್ಕೊಂಡು ಭೀಷ್ಮನ ಬಳಿಗೆ ಹೋಗ್ತಾನೆ. ಅದು ಅವನಿಗೆ ಭಯ ಆಗತ್ತೆ ಇದು ಅಂತ. ಇದನ್ನು ನೋಡಿ ನಾನಿವತ್ತು ಭೀಷ್ಮನನ್ನ ಸಂಹಾರ ಮಾಡ್ತೀನಿ ಅಂತ ಹೇಳಿ ಹೊರಡ್ತಾನೆ, ಸಂಹಾರ ಮಾಡ್ತೀನಿ ಅಂತಲೇ ಹೇಳ್ತಾನೆ. ಕೃಷ್ಣ ಪ್ರಯತ್ನಿಸು ಅಂತ ಹೇಳಿ ರಥವನ್ನು ಮುಂದೆ ತಗೊಂಡು ಹೋಗ್ತಾನೆ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಮತ್ತು
ಓಂ ಶ್ರೀ ಕಾಲಜ್ಞಾನ ಜ್ಯೋತಿಷ್ಯ ಪೀಠಂ. ನಿಮ್ಮ ಎಲ್ಲ ಸಮಸ್ಯೆಗಳಿಗೂ ನಿಖರ ಪರಿಹಾರ. ವಾಸ್ತು ಮತ್ತು ಜ್ಯೋತಿಷ್ಯ ತಜ್ಞರು ಪ್ರಧಾನ ತಾಂತ್ರಿಕ ಪಂಡಿತ್ ಶ್ರೀ ರಾಘವೇಂದ್ರ ಕುಲಕರ್ಣಿಯವರಿಂದ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ನಮ್ಮೊಂದಿಗಿದ್ದಾರೆ ನಮ್ಮ ಪ್ರೀತಿಯ ವಿದ್ವಾನ್ Jagadish Sharma Sampa sir. Welcome to the show sir. ನಮಸ್ತೆ.
ನಮಸ್ತೆ.
ಸೊ ಎರಡನೇ ದಿನಕ್ಕೆ ಹೋಗೋಣ ಈಗ. ಮಹಾಭಾರತ ಯುದ್ಧದ್ದು ಮೊದಲನೇ ದಿನ ಯುದ್ಧವನ್ನು ನಾವು ನೋಡಿದ್ವಿ. ಸೊ ಯುದ್ಧ ಅಂದರೆ ಯಾವಾಗಲೂ ಭಯಾನಕನೇ, ಆಗಿನ ಕಾಲದಲ್ಲೂ ಭಯಾನಕನೇ, ಈಗಿನ ಕಾಲದಲ್ಲೂ ಭಯಾನಕನೇ. ಅದು ನೀವು ಮೊದಲನೇ ಅಂದರೆ ಶುರು ಮಾಡುವಾಗ ಒಂದು ಕುತೂಹಲ ಇತ್ತು, ಆಮೇಲೆ ನೀವು ಹೇಳ್ದಂಗೆ ಒಂದು ಒಂದು ನಿಯಮಗಳಿತ್ತು. ಆಮೇಲೆ ಎಲ್ಲ ನಿಯಮಗಳು, ಯುದ್ಧ ಅಂದರೆ ನಿಯಮ ಮುರಿಯೋದೇ ಯುದ್ಧ. ಸೊ ಅದು ಒಂದು. ಆಮೇಲೆ ಎರಡನೇದು ಸರ್, ನನಗನ್ಸೋದು ಆಕ್ರಮಣ ಅಂತ ಅನ್ನೋದು ಇದೆಯಲ್ಲ, ಅಂದರೆ ಯುದ್ಧ ಆಗೋದು ಓಕೆ, ಆ ಸೈನಿಕರು ಈ ಸೈನಿಕರು, ಆ ಸೇನಾಧಿಪತಿಗಳು ಈ ಸೇನಾಧಿಪತಿಗಳು, ರಾಜರು ಸೇರ್ಕೊಂಡು ಹೊಡೆದಾಡೋದು. ಬಟ್ ಆಕ್ರಮಣ ಅಂತ ಇದೆಯಲ್ಲ ಸರ್, ಅಂದರೆ ಧ್ವಂಸ ಮಾಡೋದು, ಊರುಗಳನ್ನ ಧ್ವಂಸ ಮಾಡೋದು, ಮಹಿಳೆಯರನ್ನ ರೇಪ್ ಮಾಡೋದು, ಮಕ್ಕಳನ್ನ ಸಾಯಿಸೋದು, ಇದೆಲ್ಲ ಆ ಟೈಮಲ್ಲಿ ಇರಲಿಲ್ಲ ಅಂತ ಅನ್ಸುತ್ತಾ ಸರ್ ನಿಮಗೆ?
ಇರಲೇ ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಇರ್ತಿತ್ತು.
ಹ್ಞೂ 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 ಹ್ಞೂ
ಆದರೆ ಯಾರು ಈ ನ್ಯಾಯಧರ್ಮದ ಪರವಾಗಿ ನಿಂತ್ಕೊಂಡು ರಾಜ್ಯಭಾರ ಮಾಡ್ತಿದ್ರು ಆ ರಾಜರುಗಳು ಮಾಡ್ತಾ ಇರಲಿಲ್ಲ, ಆಕ್ರಮಣ ಮಾಡ್ತಾ ಇರಲಿಲ್ಲ. ಉಳಿದಂತೆ ಬೇರೆಯವರು ಆಕ್ರಮಣ ಮಾಡಿ ವಶಪಡಿಸ್ಕೊಳ್ಳೋದು, ಅಧೀನ ಮಾಡ್ಕೊಳ್ಳೋದು ಅದನ್ನೆಲ್ಲ ಮಾಡ್ತಾ ಇದ್ರು. ಅಂದರೆ ಈಗ ದಿಗ್ವಿಜಯಕ್ಕೆ ಅಂತ ಹೋಗ್ತಾ ಇದ್ರು.
ಹ್ಞೂ ಹ್ಞೂ
ದಿಗ್ವಿಜಯಕ್ಕೆ ಅಂತ ಹೋದಾಗ ಆಕ್ರಮಣ ಮಾಡ್ತಾ ಇರಲಿಲ್ಲ, ನಗರಗಳ ಮೇಲೆ ಆಕ್ರಮಣ ಇರಲಿಲ್ಲ.
ಉಳಿದಂತೆ ಹೋಗಿ ಯುದ್ಧಕ್ಕೆ ಕರೀತಿದ್ರು. ನಾನು ಎಲ್ಲರಿಗಿಂತ ಶೂರ ಅನ್ನೋದನ್ನು ಸಾಬೀತು ಮಾಡೋಕ್ಕೆ ಬಂದಿದ್ದೀನಿ, ಯುದ್ಧ ಮಾಡಿ ಅಂತ. ಅವರು ಯುದ್ಧಕ್ಕೆ ಬಂದರೆ ಯುದ್ಧ ಮಾಡಿ ಸೋಲ್ತಿದ್ರೋ ಗೆಲ್ತಿದ್ರೋ ಏನೋ ಒಂದು. ಯುದ್ಧ ಇಲ್ಲ, ನಾನು ನಿನ್ನನ್ನು ಒಪ್ಕೊಂಡಿದ್ದೀನಿ ಅಂದರೆ ಮುಂದೆ ಹೋಗ್ತಿದ್ರು, ಅದೊಂದಿತ್ತು. ಇನ್ನೊಂದು ಅಶ್ವಮೇಧ ರಾಜಸೂಯ ಯಾಗ ಮಾಡುವಾಗ ಒಮ್ಮೆ ಹಾಗೆ ಯುದ್ಧಕ್ಕೆ ಹೋಗ್ತಾ ಇದ್ರು. ಯುದ್ಧಕ್ಕೆ ಅಂತ ಹೋಗೋದಲ್ಲ, ಹೋಗ್ತಾ ಇದ್ರು. ಅವ್ರು ಎದುರಿಸಿ ಯುದ್ಧ ಮಾಡ್ಬೋದಾಗಿತ್ತು, ಮಾಡದೇನೋ ಇರ್ಬೋದಾಗಿತ್ತು. ಇದು ಎರಡು ಬಿಟ್ಟರೆ ಉಳಿದಂತೆ ಇನ್ನೊಬ್ಬರ ಮೇಲೆ ಯುದ್ಧ ಮಾಡ್ತಾ ಇರಲಿಲ್ಲ ಇವರು, ನ್ಯಾಯದ ದಾರಿ ಇಲ್ಲಿದ್ದ ರಾಜರುಗಳು. ಆದರೆ ಜರಾಸಂಧನಂಥವರು ಮಾಡ್ತಾ ಇದ್ರು. ಅವರು ಬೇರೆಯವ್ರನ್ನ ವಶಪಡಿಸ್ಕೊಳ್ಳೋದು, ಅವರನ್ನ ಅಧೀನ ಮಾಡ್ಕೊಳ್ಳೋದು. ಅವನು ರಾಜ್ಕುಮಾರನ್ನೆಲ್ಲ ತಂದು ಜೈಲಲ್ಲಿ ಇಟ್ಟಿದ್ದ ಕಾರಾಗೃಹದಲ್ಲಿ, ಕೃಷ್ಣ ಬಿಡಿಸಿದ ಅಂತ ಬರುತ್ತೆ. ಆಮೇಲೆ ಇದ್ರ ಮೇಲೆ, ಮಥುರೆ ಮೇಲೆ ಅವನು 17 ಬಾರಿ ದಾಳಿ ಮಾಡ್ತಾನೆ, 16 ಬಾರಿ ದಾಳಿ ಮಾಡ್ತಾನೆ. ಜರಾಸಂಧ ನಗರದ ಮೇಲೆ ದಾಳಿ ಮಾಡ್ತಾನೆ.
ನಗರದ ಮೇಲೆ ದಾಳಿ ಮಾಡ್ತಾನೆ.
ದ್ವಾರಕೆಗೆ ಹೋಗಿ ಹೊಸ ನಗರ ನಿರ್ಮಾಣ ಮಾಡಿದ್ದೇ ನಗರದ ಬದುಕು ಕಷ್ಟ ಆಗ್ಬಿಡುತ್ತು ಅನ್ನೋ ಕಾರಣಕ್ಕೆ ಕೃಷ್ಣ ನಗರದ ಮೇಲಿನ ದಾಳಿಯಿಂದಾಗಿ ಜನಜೀವನ ಹಾಳಾಗತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಆದರೆ ಉಳಿದಂತೆ ಹೇಗಿರ್ತಿತ್ತು ಅಂದರೆ, ಊರು ಕೇರಿ ನಗರದ ಹೊರಗೆ ಕುರುಕ್ಷೇತ್ರದಲ್ಲಿ ಮಾಡಿದ್ರಲ್ಲ, ಅಲ್ಲಿ ಊರಿಲ್ಲ, ಹಸ್ತಿನಪುರ ಇದ್ದಿದ್ದು ದೂರದಲ್ಲಿ.
ಹ್ಮ್ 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 ಅದೇ ಕರೆಕ್ಟ್.
ಅಷ್ಟು ದೂರ ಹೊರಗಡೆ ಬಂದು ಒಂದು ಕಡೆಯಲ್ಲಿ ನಮ್ಮ ಶಕ್ತಿ ಏನು ಅಂತ ನೋಡೋಣ ಅಂತ, ಜನಸಾಮಾನ್ಯರ ಬದುಕಿಗೆ ಏನೂ ವ್ಯತ್ಯಾಸ ಆಗಿಲ್ಲ, ಆ ಥರ ಮಾಡ್ತಾ ಇದ್ರು.
ಹ್ಮ್ ಹ್ಮ್ ಕರೆಕ್ಟ್ ಕರೆಕ್ಟ್. ಆ ಥರ ಅದು
ಆದರೆ ಆ ಥರದವ್ರು ಇರ್ತಿರ್ಲಿಲ್ಲ ಅಂತ ಹೇಳೋಕ್ಕಾಗಲ್ಲ, ಇರ್ತಾ ಇದ್ರು.
ಹೇಳೋಕ್ಕಾಗಲ್ಲ. ಖಂಡಿತ ಖಂಡಿತ. ಇಲ್ಲಿ ಮಾತ್ರ ಆ ಥರದ್ದಾಗಿಲ್ಲ.
ಹಾ, ಇದು ಆ ಥರದ್ದಲ್ಲ, ಅಷ್ಟೇ ಅಷ್ಟೇ ಅಷ್ಟೇ.
ಇದು ಬರೀ ಸೈನಿಕರು ಮತ್ತು ಅವರ ರಾಜರುಗಳ ಮಧ್ಯೆ ಯುದ್ಧ. So yes sir.
ಮೊದಲನೇ ದಿವಸದ ಯುದ್ಧ ಮುಗೀತು. ಯುದ್ಧ ಮುಗಿಸಿ ಬಂದಾಗ ಸಭೆ ಸೇರ್ತಾರೆ. Yudhishthira ಇರ್ತಾನೆ, ಪಾಂಡವರು ಇರ್ತಾರೆ, ಕೃಷ್ಣ ಇರ್ತಾನೆ, ಉಳಿದ ರಾಜರುಗಳಿರ್ತಾರೆ.
ಹ್ಞೂ ಹ್ಞೂ
ಆಗ ಕೃಷ್ಣನನ್ನ ಕುರಿತು Yudhishthira ಮಾತನಾಡೋದಕ್ಕೆ ಆರಂಭ ಮಾಡ್ತಾನೆ. ಅವನಿಗೆ ದುಃಖ ಆಗಿರುತ್ತೆ ಅವನಿಗೆ.
Yudhishthira ನಿಗೆ.
ಹಾ, ಮೊದಲನೇ ದಿವಸನೇ ಆ ಥರ ಪೆಟ್ಟು ತಿಂದ್ರಲ್ಲ, ಸೋತ್ರಲ್ಲ, ದುಃಖ ಆಗಿರುತ್ತೆ.
ಹ್ಞೂ
ಏನು ಮಾಡೋದು ಅಂತ ಕೇಳ್ತಾನೆ. ಅಂದರೆ ಭೀಷ್ಮನನ್ನ ಕಣ್ಣೆತ್ತಿ ನೋಡೋದಕ್ಕೂ ಆಗಲೇ ಇಲ್ಲ ನಮ್ಮವರಿಗೆ, ಹಾಗಾಗಿ ಹೋಯ್ತು ಅಂತ.
ಹ್ಞೂ ಹ್ಞೂ
ಅಂದರೆ ಯುದ್ಧದ ಮೊದಲ ದಿವಸದ ಯುದ್ಧದ ಅರ್ಧ ದಿನ ಕಳೆದ ಮೇಲೆ ಭೀಷ್ಮ ವಿಜೃಂಭಿಸಿ ಬಿಟ್ನಲ್ಲ, ಕಣ್ಣೆತ್ತಿ ನೋಡೋದಕ್ಕಾಗ್ತಾ ಇರಲಿಲ್ಲ. ಮತ್ತು ನಮ್ಮ ಸೈನ್ಯ ಓಡ್ತಾ ಇತ್ತು ಅಂತ, ದೃಷ್ಟ್ವಾ ವಿಪ್ರದ್ರುತಂ ಸೈನ್ಯಂ ಅಂತ, ಅವನ ಬಾಣಗಳ ಪೆಟ್ಟು ತಿಂದು ನಮ್ಮ ಸೈನ್ಯ ದಿಕ್ಕಾಪಾಲಾಗಿ ಓಡೋ ಥರ ಆಗೋಯ್ತು ಅಂತ.
ಹ್ಞೂ ಹ್ಞೂ
ನನಗೆ ನನ್ನನ್ನು ಒಪ್ಪಿಕೊಂಡು, ನನ್ನ ಸ್ನೇಹವನ್ನು ಒಪ್ಪಿಕೊಂಡು ಬಂದ ಈ ರಾಜರುಗಳನ್ನು ಭೀಷ್ಮನಿಗೆ, ಭೀಷ್ಮ ಎನ್ನುವ ಮೃತ್ಯುವಿಗೆ ಬಲಿ ಕೊಡೋದಕ್ಕೆ ನನಗೆ ಇಷ್ಟ ಆಗ್ತಾ ಇಲ್ಲ.
ಹ್ಞೂ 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 ಹ್ಞೂ
ಯಾಕೆಂದ್ರೆ ಉತ್ತರ ಸತ್ತಿದಾನಲ್ಲ, ಅವನಿಗೇನು ಸಂಬಂಧ ಇದ್ದಿದ್ದಲ್ವಲ್ಲ.
ಕರೆಕ್ಟ್.
ಹಾಗಾಗಿ ಹೀಗೆ ನಾನು ನನ್ನವರನ್ನ, ನನ್ನ ಗೆಳೆಯರನ್ನ ಬಲಿ ಕೊಡೋದಕ್ಕೆ ಸಿದ್ಧನಿಲ್ಲ. ಹಾಗಾಗಿ ನಾನು ಕಾಡಿಗೆ ಹೋಗ್ತೀನಿ.
<laughs> ಓಕೆ.
ಯಾಕೆಂದ್ರೆ ಬೇರೆ ದಾರಿ ಇಲ್ಲ. ಅವನೇನು 5 ಗ್ರಾಮ ಕೊಡು ಅಂದ್ರೂ ಅವನು ರೆಡಿ ಇಲ್ಲ. ದುರ್ಯೋಧನ ಯುದ್ಧ ಮಾಡೇ ಪಡ್ಕೊ ಅಂತ ಹೇಳ್ತಾನೆ ಅವನು. ಯುದ್ಧಕ್ಕೆ ಹೊರಟ್ರೆ ನನ್ನವರೆಲ್ಲ ಬಲಿಯಾಗ್ತಾ ಹೋಗ್ತಾರೆ, ಸೈನ್ಯ ಬಲಿಯಾಗ್ತಾ ಹೋಗುತ್ತೆ, ಸಾವಿರ ಸಾವಿರ ಜನ ಬಲಿಯಾಗ್ತಾ ಹೋಗ್ತಾರೆ.
ಹ್ಞೂ ಹ್ಞೂ
ಇವರನ್ನೆಲ್ಲ ಭೀಷ್ಮನಿಗೆ ಒಪ್ಸೋದಕ್ಕೆ ನಾನು ಸಿದ್ಧನಿಲ್ಲ, ಹಾಗಾಗಿ ನಾನು ವನಕ್ಕೆ ಹೋಗೋದು ಸರಿ ಅಂತ ಅನ್ಸತ್ತೆ ನನಗೆ.
ಹ್ಮ್ ಹ್ಮ್
ಅವನು ಬರೀ ಸೈನಿಕರನ್ನೋ ಬೇರೆಯವ್ರನ್ನೋ ಅಂತಲ್ಲ, ನನ್ನ ಸಹೋದರರು, ಎಷ್ಟು ವೀರರಾದ ಸಹೋದರರು ಎಷ್ಟು ಘಾಸಿಗೊಳಗಾಗಿದ್ದಾರೆ ಅಂತ, ಅವರಿಗೆ ಅಷ್ಟು ಪೆಟ್ಟಾಗಿದೆ, ಹಾಗೆ ಮಾಡಿ ಇಟ್ಟಿದ್ದಾನೆ. ಇವ್ರ ಪರಿಸ್ಥಿತಿಯನ್ನು ನಾನು ನೋಡಬೇಕಾಗಿದೆ. ನನ್ನ ಮೇಲಿನ ಪ್ರೀತಿಯಿಂದಾಗಿ ಇವರು ಇಡೀ ಬದುಕಲ್ಲಿ ಕಷ್ಟಪಟ್ಟರು. ಇವರು ಅವರಿಗೊಂದು ರಾಜ್ಯ ಸಿಗಲಿಲ್ಲ, ಏನು ಸಿಗಲಿಲ್ಲ, ಸುಖ ಅನ್ನೋದೇ ಸಿಗಲಿಲ್ಲ ಇವರಿಗೆ. ಆದರೆ ಉಸಿರಾರು ಇರಬೇಕಲ್ಲ, ನನಗಾಗಿ ಉಸಿರು ನಿಂತೋಗಾಗ ಆಗಬಾರ್ದಲ್ಲ. ಹಾಗಾಗಿ ಬದುಕಬೇಕು ಅನ್ನೋದೇ ಮುಖ್ಯ ಆಗತ್ತೆ. ಬದುಕು ಬಿಟ್ಟು ಮತ್ತೇನೂ ಇಲ್ಲ ಅಂತ, ಜೀವಿತಂ ಬಹುಮನ್ಯೇಹಂ ಅಂತ. ಅಂದರೆ ಅದು ನಮ್ಮ ಇದರಲ್ಲಿ ಎಲ್ಲ ಕಡೆಗೂ ಅದು ಇದ್ದೇ ಇದೆ ಸಂಸ್ಕೃತಿಯಲ್ಲಿ. ಬದುಕೋದು ಅನ್ನೋದು, ಉಸಿರಿಟ್ಕೊಳ್ಳೋದು ಅನ್ನೋದು ಮುಖ್ಯವಾದ ವಿಷಯ ಅಂತ, ಬದುಕೋದಕ್ಕೆ ಪ್ರಯತ್ನ ಪಡಬೇಕು ಅಂತ.
ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಆತ್ಮಹತ್ಯೆಯನ್ನು ಮಹಾಪಾಪ ಅಂತಲೂ ಕರೆದ್ರು, ಆತ್ಮಹತ್ಯೆಯನ್ನು ಕಾನೂನಲ್ಲಿ ತಪ್ಪು ಅಂತಲೂ ಕರೆದ್ರು ಅಂತ. ಹಾಗಾಗಿ ಸಾಯುವ ಕೆಲಸವನ್ನು ಮಾಡಬಾರ್ದು ಯಾರು ಅಂತ. ಅದರಿಂದ ಬದುಕೇ ಕಷ್ಟ ಅಂತ ಆಗ್ಬಿಟ್ಟಿದೆ ಇಲ್ಲಿಗ.
ಹ್ಮ್
ಜೀವಿತಂ ಹೆದ್ಯ ದುರ್ಲಭಂ, ಬದುಕ್ತೀವೋ ಇಲ್ವೋ ಅನ್ನೋ ತರಹದ ಭಯ ಮೊದಲನೇ ದಿನಕ್ಕೆ ಹುಟ್ಟುತ್ತಾ ಇದೆ. ಹಾಗಾಗಿ ನಾನು ಬದುಕಿ ಕಾಡಿನಲ್ಲಿ ನಾನು ತಪಸ್ಸು ಮಾಡ್ತೀನಿ, ಇವ್ರು ಯಾರನ್ನು ನನ್ನವರನ್ನು ನಾನು ಬಲಿ ಕೊಡೋದಕ್ಕೆ ಸಿದ್ಧನಿಲ್ಲ ಅಂತ ಹೇಳ್ತಾನೆ.
ಹ್ಮ್ ಹ್ಮ್ ಹ್ಮ್
ಅಥವಾ ಏನು ಮಾಡಿ ಸೋಲಿಸ್ಬೋದು ಅಂತಲಾದರೂ ಹೇಳು ನೀನು ಅಂತ.
ಹ್ಮ್ ಹ್ಮ್
ಕಿನ್ನು ಕೃತ್ವಾ ಕೃತಮ್ಮೇ ಸ್ಯಾದ್ ಬ್ರೂಹಿ ಮಾಧವ ಮಾಚಿರಂ, ಏನು ಮಾಡ್ಬೋದು ಅಂತಲಾದರೂ ಹೇಳು. ನನಗನ್ಸೋ ಪ್ರಕಾರ ಭೀಮ ಒಬ್ಬನೇ ಅಷ್ಟು ಜೋರಾಗಿ ಯುದ್ಧ ಮಾಡ್ತಾ ಇರೋದು ಭೀಮ ಒಬ್ಬನೇ. ಏಕೋ ಭೀಮಃ ಪರಂ ಶಕ್ತ್ಯ ಯುದ್ಧತ್ಯೇಷ ಮಹಾಭುಜಃ ಅಂತ. ಅವನೊಬ್ಬನೇ ತನ್ನ ಕ್ಷತ್ರಧರ್ಮವನ್ನು ನೆನಪು ಮಾಡಿಕೊಂಡು, ಕ್ಷತ್ರಧರ್ಮ ಮನುಸ್ಮರನ್ ಕೇವಲಂ ಬಾಹುವೀರ್ಯೇಣ, ಅಂದರೆ ತಾನೊಬ್ಬ ನಿಜವಾದ ಕ್ಷತ್ರಿಯ ಅಂತ ಅಂದುಕೊಂಡು ಅವನು ಯುದ್ಧ ಮಾಡ್ತಾ ಇದ್ದಾನೆ. ಅವನು ಏನು ಮಾಡಬೇಕೋ ಅದನ್ನು ಮಾಡ್ತಾ ಇದ್ದಾನೆ. ಆದರೆ ಅವನೊಬ್ಬನಿಂದ ಏನನ್ನು ಸಾಧಿಸೋದಕ್ಕಾಗೋದಿಲ್ಲ. ಇಷ್ಟು ದೊಡ್ಡ ಸೈನ್ಯವನ್ನು ಮತ್ತು ಭೀಷ್ಮನನ್ನು ಭೀಮ ಒಬ್ಬ ಸೋಲಿಸೋದು ಅನ್ನೋದು ಸಾಧ್ಯ ಇಲ್ಲ ಅಂತ ಹೇಳ್ತಾನೆ. ಭೀಷ್ಮನನ್ನು ಎದುರಿಸುವ ಸಾಧ್ಯತೆ ಅಂತ ಅಂದರೆ ಅದಿರೋದು ನಿನ್ನ ಗೆಳೆಯನಿಗೆ ಮಾತ್ರ. ಏಕೋಸ್ತ್ರವಿತ್ ಸಖಾತೇಯಂ, ನಿನ್ನ ಗೆಳೆಯ ಒಬ್ಬ ಇದ್ದಾನಲ್ಲ ಇಲ್ಲಿ, ಇವನಿಗೆ ಮಾತ್ರ ಸಾಧ್ಯ ಇದೆ.
ಅರ್ಜುನ.
ಸೋಪ್ಯಸ್ಮಾನ್ ಸಮುಪೇಕ್ಷತೆ, ಅವನು ನಮ್ಮನ್ನು ಅಸಡ್ಡೆ ಮಾಡ್ತಾ ಇದ್ದಾನೆ.
ಅರ್ಜುನ್ ಬಗ್ಗೆ ಹೇಳ್ತಾರೆ ಹೆಂಗೆ?
ಹೌದು, ಯಾಕೆಂದ್ರೆ ನಿರ್ದಹ್ಯಮಾನಾನ್ ಭೀಷ್ಮೇಣ ದ್ರೋಣೇನ ಚ ಮಹಾತ್ಮನ, ಭೀಷ್ಮದ್ರೋಣರು ದಿವ್ಯಾಸ್ತ್ರಗಳನ್ನು ಬಿಟ್ಟು ಸುಡ್ತಾ ಇದ್ರೆ, ಕೊಲ್ತಾ ಇದ್ರೆ ಅವನು ನಿರ್ಲಕ್ಷ್ಯ ಮಾಡ್ಕೊಂಡು ಸುಮ್ಮನೆ ಇದ್ದಾನೆ ಅವನು ಅಂತ ಹೇಳ್ತಾನೆ.
ಓಕೆ. ಬಹುಶಃ ಒಂದು ಭಗವದ್ಗೀತೆ ಅಂದರೆ ಇವನು ಹೋಗಿ ಅಲ್ಲಿ ಕೂತ್ಕೊಂಡು ಭಗವದ್ಗೀತೆ ಕೇಳಿದ್ನಲ್ಲ, ಅದಕ್ಕೆ ಸಂಶಯ ಬಂದಿರಬೇಕು.
ಅಂದ್ರೆ ಅರ್ಜುನ ವಿಜೃಂಭಿಸ್ಲಿಲ್ಲ. ಅಂದ್ರೆ ಅರ್ಜುನ ಯಾರು ಅದು ಮೊದಲನೇ ದಿನದ ಯುದ್ಧದಲ್ಲಿ ಕಾಣಲೇ ಇಲ್ಲ.
ಕಾಣಲಿಲ್ಲ.
ಅವನು ಹೋಗಿ ತಡೆದ ಯುದ್ಧ ಮಾಡ್ದ, ತಡೆದ ಯುದ್ಧ ಮಾಡ್ದ ಎಷ್ಟು ಅನ್ನೋದು ಬಿಟ್ರೆ ಯಾರು ಭೀಷ್ಮ ಅಲ್ಲ, ಭೀಮ ಆಗಲ್ಲ, ಭೀಮ ಜೋರಾಗೆ ಮಾಡ್ತಾನಲ್ಲ.
ಹ್ಮ್ ಹ್ಮ್
ಹಾಗಾಗಿ ಅವನ ಸ್ಪಷ್ಟ ಅಂಶ ಏನು ಅಂದರೆ, ಈಗ ಯುದ್ಧ ನಿಲ್ಲಿಸ್ತೀನಿ, ಕಾಡಿಗೆ ಹೋಗ್ತೀನಿ ಅಂತಲ್ಲ. ಈ ಒಟ್ಟು ಆಶಯ ಏನಂದರೆ, ನೀನು ಅರ್ಜುನನ್ ಸರಿಯಾಗಿ ಇಳಿಸದೇ ಇದ್ದರೆ ಇದು ಪೆಟ್ಟು ತಿನ್ನೋ ಕೆಲಸನೇ ಅಂತಲೇ Yudhishthira ಇನ್ನೊಂದು ಕಡೆಯಿಂದ ಹೇಳ್ತಾ ಇದ್ದಾನೆ.
ಕರೆಕ್ಟ್. ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡ್ತಾರೆ. ಓಕೆ.
ಅವನಿಗೆ ಸಾಧ್ಯತೆ ಇತ್ತು, ಮಾಡಲಿಲ್ಲ ಅಂತ
ಹ್ಞೂ ಹ್ಞೂ
ಹೀಗೆ ಹೇಳ್ಕೊಳ್ತಾನೆ. ತನ್ನ ನೋವನ್ನು ಹೇಳ್ಕೊಂಡವನು ಸುಮ್ಮನಾಗಿ ಬಿಡ್ತಾನೆ. ಇದ್ದಕ್ಕಿದ್ದಂಗೆ ದುಃಖದಲ್ಲಿ ಮೌನವಾಗಿ ಕುಳಿತುಕೊಂಡ್ಬಿಡ್ತಾನೆ. ಸ್ವಲ್ಪ ಕಾಲ ಅವನೇನಾದರೂ ಮಾತಾಡ್ತಾನ ಅಂತ ಕೃಷ್ಣ ನೋಡಿ ಅವನೇನು ಮಾತಾಡೋದಿಲ್ಲ ಅಂತಾದಾಗ ಅವನು ಕೃಷ್ಣ ಆರಂಭ ಮಾಡ್ತಾನೆ ಮಾತಾಡೋದಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಿನ್ನ ತಮ್ಮಂದ್ರಿದ್ದಾರೆ, ಲೋಕದಲ್ಲಿ ವೀರರು ಅಂತ ಪ್ರಸಿದ್ಧರಾದರು, ಅವರು ನಿನ್ನ ಜೊತೆಗಿದ್ದಾರೆ, ಇಷ್ಟು ಜನ ವೀರ ಕ್ಷತ್ರಿಯರು ನಿನ್ನ ಜೊತೆಗಿದ್ದಾರೆ, ಮತ್ತು ನಾನಿದ್ದೀನಿ, ಹಂಗಿರುವಾಗ ನಿನಗೆ ಭಯ ಏಕೆ ಅಂತ ಒಬ್ಬರನ್ನ ಹೆಸರಿಸಿಯೂ ಹೇಳ್ತಾ ಹೋಗ್ತಾನೆ.
ಹ್ಞೂ
ದ್ರುಪದ ಇದ್ದಾನೆ, ವಿರಾಟ ಇದ್ದಾನೆ, ಇಷ್ಟು ವಯೋವೃದ್ಧರು ನಿನಗಾಗಿ ಹೋರಾಟಕ್ಕೆ ಎಂದು ಬಂದು ನಿಂತಿದ್ದಾರೆ. ಇನ್ನು ಧೃಷ್ಟದ್ಯುಮ್ನ ಇದ್ದಾನೆ, ಇಲ್ಲಿ ಸೇನಾಧಿಪತ್ಯವನ್ನು ವಹಿಸ್ಕೊಂಡಿದ್ದಾನೆ, ಶಿಖಂಡಿ ಇದ್ದಾನೆ. ನೀನು ಭೀಷ್ಮನ ಬಗ್ಗೆ ಭಯ ಪಡ್ತಾ ಇದ್ರೆ ಭೀಷ್ಮನ ಸಾವೇ ಶಿಖಂಡಿ, ಹಾಗಾಗಿ ಭೀಷ್ಮನ ಸಾವೇ ಆದ ಶಿಖಂಡಿ ನಿನ್ನ ಜೊತೆಗಿದ್ದಾನೆ, ಹಾಗಾಗಿ ಈ ಯೋಚನೆ ಮಾಡಬೇಕಾಗಿಲ್ಲ ನೀನು ಈ ತರಹ ಅಂತ ಕೃಷ್ಣ ಹೇಳ್ತಾನೆ.
ಹ್ಞೂ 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 ಹ್ಞೂ
ಇದನ್ನು ಕೇಳಿದ Yudhishthira ದೃಷ್ಟದ್ಯುಮ್ನಿಗೆ ಹೇಳ್ತಾನೆ. ಈಗ ದೃಷ್ಟದ್ಯುಮ್ನಿಗೆ ಏನಂದರೆ, ನೀನು ದೇವತೆಗಳಿಗೆ ಷಣ್ಮುಖ ಸೇನಾಧಿಪತಿ ಇದ್ದ ಹಾಗೆ ನಮಗೆ ಸೇನಾಧಿಪತಿಯಾಗಿದೆಯಾ, ನೀನು ಸೇನೆಯನ್ನು ಚೆನ್ನಾಗಿ ಸರಿಯಾದ ವ್ಯೂಹ ರಚಿಸಿ ಸಂಘಟಿಸಿ ಯುದ್ಧ ಮಾಡಬೇಕು ಅಂತ ಧೃಷ್ಟದ್ಯುಮ್ನಿಗೆ ಹೇಳ್ತಾನೆ.
ಹ್ಞೂ
ಅಲ್ಲೂ ಒಂದು ವಿಶೇಷ ಕಾಣಿಸುತ್ತೆ. ಏನಂದರೆ, ಅವನಿಗೀಗಲೂ ಅರ್ಜುನನ ಬಗ್ಗೆ ಅಸಮಾಧಾನ ಹೋಗಿಲ್ಲ ಅಂತ.
ಹ್ಞೂ ಹ್ಞೂ
ಇಷ್ಟೆಲ್ಲ ಹೆಸರು ಹೇಳಿದಾಗ ಕೃಷ್ಣ, ಅರ್ಜುನ, ಭೀಮ, ವಿರಾಟ, ದ್ರುಪದ, ಧೃಷ್ಟದ್ಯುಮ್ನ, ಶಿಖಂಡಿ ಎಲ್ಲ ಹೇಳಿದಾಗಲೂ ಅವನು ಮಾತಾಡೋದು ಧೃಷ್ಟದ್ಯುಮ್ನಿಗೆ ಅಂತ, ಅರ್ಜುನಿಗೆ ಹೇಳ್ತಾ ಇಲ್ಲ ಅಂತ.
ಓಕೆ. ಅರ್ಜುನ್ ಅಲ್ಲೇ ಇದ್ದಾನೆ.
ಅಲ್ಲೇ ಇದ್ದಾನೆ, ಸಭೆಯಲ್ಲೇ ಇದ್ದಾರೆ ಎಲ್ಲರೂ, ಅರ್ಜುನಿಗೆ ಹೇಳ್ತಾ ಇಲ್ಲ, ನೀನು ವ್ಯೂಹ ರಚಿಸಬೇಕು ಅಂತ ಹೇಳ್ತಾನೆ. ವ್ಯೂಹ ಯಾವುದು ಅಂತಲೂ ಹೇಳ್ಕೊಡ್ತಾನೆ ಅವನಿಗೆ, ಯಾವ ವ್ಯೂಹ ರಚಿಸಬೇಕು ನಾಳೆ ಅಂತ.
ಹ್ಞೂ
ಅದನ್ನು ಹೇಳುವಾಗ ನಿನ್ನ ಹಿಂದೆ ನೀನು ಸಂಘಟಿಸಿ ಮುಂದೆ ಹೋಗು, ನಿನ್ನ ಜೊತೆಗೆ ನಾನಿರ್ತೀನಿ, ಭೀಮ ಇರ್ತಾನೆ, ನಕುಲ ಸಹದೇವರು ಇರ್ತಾರೆ, ಉಪಪಾಂಡವರು ಇರ್ತಾರೆ, ಅಭಿಮನ್ಯು ಇರ್ತಾನೆ, ಉಳಿದೆಲ್ಲ ರಾಜರುಗಳು ನಿನ್ನ ಜೊತೆಗಿರ್ತಾರೆ ಅಂತ ಹೇಳ್ತಾನೆ. ಅರ್ಜುನನ ಹೆಸರು ಹೇಳಲ್ಲ.
ಮುನಿಸ್ಕೊಂಡ್ಬಿಟ್ಟಿದ್ದಾನೆ.
ಸುಮ್ಮನೆ ಆಟ ಆಡ್ಬಿಟ್ಟೆ ಇವತ್ತು ಅರ್ಜುನ ಅಂತ ಅನ್ಸಿದೆ ಅವನಿಗೆ.
ಕರೆಕ್ಟ್.
ಈ ಕ್ರಿಕೆಟಲ್ಲಿ ಚೆನ್ನಾಗಿ ಆಡದೇ ಇದ್ರೆ ಅವತ್ತು ಅಭಿಮಾನಿಗಳು ಬೈತಾರಲ್ಲ,
ಹೌದೌದು, ಒಳ್ಳೆ ಪ್ಲೇಯರ್ ಚೆನ್ನಾಗಿ ಆಡದೇ ಇದ್ರೆ ಹಿಂಗೆ ಅದು. ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡವರು ವಿರಾಟ್ ಕೊಹ್ಲಿ ಈ ಥರ.
ತುಂಬ ಸಿಟ್ಟು ಬಂದ್ಬಿಡುತ್ತೆ. ಹಾಂ, ವಿರಾಟ್ ಕೊಹ್ಲಿ ಎಲ್ಲ ಜೀರೋಕ್ಕೆ ಹೋಗ್ಬಿಡ್ತಾರೆ, ಇಲ್ಲ ಎಷ್ಟೊತ್ತಾದರೂ 20 ಬಾಲ್ ಹೊಡೆದು 3 ರನ್ ಹೊಡೆದಿರ್ತಾರೆ ಅಂತಲ್ಲ, ಅದು ಕೂಡಲೇ ಆಮೇಲೆ ಒಂದು ಔಟ್ ಆಗ್ಬಿಡ್ತಾರೆ.
ಹೌದು, ಆಮೇಲೆ ಔಟ್ ಆಗ್ಬಿಡ್ತಾರೆ.
ಹ್ಞೂ, ಎಂಥ ಸಿಟ್ಟು ಬಂದಿರತ್ತೆ ಅಂದರೆ, ಆದರೆ ಅಭಿಮಾನವೇ ಸಿಟ್ಟು ತರ್ಸತ್ತೆ ಅಂತ.
ಕರೆಕ್ಟ್. ಹ್ಞೂ
ಕೊಹ್ಲಿ ಮೇಲೆ ಇರುವ ಪ್ರೀತಿಯೇ ಸಿಟ್ಟಾಗಿ ಮಾರ್ಪಡತ್ತಲ್ಲ, ಇಲ್ಲ ಅದೇ ಆಗಿದೆ ಇದೀಗ ಅಂತ.
ಹ್ಞೂ correct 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 ಕರೆಕ್ಟ್.
ಇದು ವಿರಾಟ್ ಕೊಹ್ಲಿ ಆಟ ಆಡಿಲ್ಲ ಅಂತ ಆಗಿದೆ ಇಲ್ಲಿ ಈಗ.
ಎಕ್ಸ್ಪೆಕ್ಟೇಷನ್ ಜಾಸ್ತಿ. ಸೊ ಯಾ
ಇಷ್ಟು ಹೇಳಿ ಅವನಿಗೆ ನಾಳೆ ನೀನು ಕ್ರೌಂಚಾರಣ ವ್ಯೂಹವನ್ನು ಆಯೋಜಿಸು ಅಂತ ಧೃಷ್ಟದ್ಯುಮ್ನಿಗೆ Yudhishthira ನೇ ಹೇಳ್ತಾನೆ. ಯುದ್ಧ ವಿದ್ಯೆ ಎಷ್ಟು ಚೆನ್ನಾಗಿ ಗೊತ್ತಿತ್ತು Yudhishthira ನಿಗೆ ಅನ್ನೋದು ಗೊತ್ತಾಗತ್ತೆ. ಕ್ರೌಂಚಾರಣ ವ್ಯೂಹ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ಶತ್ರುಗಳಿಗೆ ಅಂತ. ಬಹಳ ಅಪರೂಪದ ವ್ಯೂಹ ಅದು. ಕ್ರೌಂಚ ಪಕ್ಷಿ ಅಂತ ಇದೆ.
ಕ್ರೌಂಚ ಅಂದ್ರೆ ಹಂಸ ಅಲ್ವಾ?
ಹಂಸ ಅಲ್ಲ, ನೀರ್ಕೋಳಿ ಅಂತ ಕರೀತಾರಲ್ಲ ಅದು.
ಹ್ಮ್ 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 ಹ್ಮ್
ಹಂಸ ಥರನೇ ಸ್ವಲ್ಪ ಇರುತ್ತೆ ನೀರ್ಕೋಳಿ ಅದು.
ಹ್ಮ್ ಹ್ಮ್
ಅದರ ಕ್ರೌಂಚಾರಣ ವ್ಯೂಹ ಅಂತ ಅದರ ಶೇಪ್ನಲ್ಲಿ, ಅದರ ಆಕೃತಿಯಲ್ಲಿ ನಾಳೆ ರಚಿಸು ಅಂತ ಹೇಳ್ತಾನೆ. ಇದು ಬಹಳ ಅಪರೂಪದ ವ್ಯೂಹ. ಇದನ್ನ ಬೃಹಸ್ಪತಿ ಕಂಡುಹಿಡಿದ ವ್ಯೂಹ ಇದು.
ಹ್ಮ್ ಹ್ಮ್
ಅವನು ರಾಕ್ಷಸರ ಜೊತೆಗಿನ ಯುದ್ಧ ಮಾಡುವಾಗ ಈ ವ್ಯೂಹವನ್ನು ಕಂಡುಹಿಡಿದು ಇಂದ್ರನಿಗೆ ಹೇಳಿದ್ದ ಇದನ್ನ. ಅದೃಷ್ಟಪೂರ್ವಂ ರಾಜಾನಃ ಪಶ್ಯಂತು ಕುರುಭಿಸ್ಸಹ ಅಂತ. ಈ ವ್ಯೂಹವನ್ನ ಅಲ್ಲಿರುವ ರಾಜರುಗಳಾಗ್ಲಿ ಕೌರವರಾಗ್ಲಿ ಯಾರು ನೋಡೇ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಅದನ್ನ ನೀನು ಮಾಡು ಅಂತ ಹೇಳ್ತಾನೆ. ಅದನ್ನು ಹೇಳ್ದವನು ಯಾರ್ಯಾರು ಎಲ್ಲೆಲ್ಲಿ ನಿಲ್ಲಬೇಕು ಅಂತಲೂ ಹೇಳ್ತಾನೆ. ಈ ವ್ಯೂಹಗಳನ್ನು ಮಾಡಿದಾಗ ಯಾರೆಲ್ಲಿ ಇರಬೇಕು ಅನ್ನೋದೇ ಮುಖ್ಯ ಆಗತ್ತೆ. ಅದ್ರಲ್ಲಿ ಹೇಳುವಾಗ ನೇರವಾಗೇ ಹೇಳ್ತಾನೆ, ಇದರ ಮುಂಚೂಣಿಯಲ್ಲಿ ಅರ್ಜುನ ಇರಬೇಕು ನಾಳೆ ಅಂತ.
ಹ್ಮ್ ಹ್ಮ್
ತೇನ ರತ್ನವತಾ ಪಾರ್ಥ ಸಚ ಗಾಂಡೀವ ಧನ್ವನ ಬಭೂವ ಪರಮೋಪೇತ ಸ್ವಯಂಭೂರಿವ ಭಾನುನ ಶಿರೋಭೂತ್, ಅದರ ಮುಂದಿರಬೇಕು ಅಂತ ಹೇಳ್ತಾನೆ. ಅವನ ಸೂಚನೆಯಂತೆ ಮಾರನೇ ಅದು ವ್ಯೂಹ ರಚನೆಗೆ ಹೊರಡ್ತಾರೆ.
ಹ್ಮ್ ಓಪನಿಂಗ್ ಬ್ಯಾಟ್ಸ್ಮನ್ ಅರ್ಜುನ್ ಆಗಬೇಕು ಅಂತಾನೆ.
ಅರ್ಜುನನೇ ಆಗ್ಬೇಕು, ಅರ್ಜುನ ಮುಂಚೂಣಿಯಲ್ಲಿರಬೇಕು ಅಂತಲೇ ಹೇಳ್ತಾನೆ. ಅದರ ಪ್ರಕಾರ ಅದರ ಮುಂಭಾಗದಲ್ಲಿ, ಅಂದರೆ ಅದರ ಶಿರಸ್ಸಿನ ಭಾಗದಲ್ಲಿ ಒಂದು ಹಕ್ಕಿ ಇದೆ ಅಂದರೆ ಹೀಗೆ ನಿಂತ್ಕೊಂಡ್ರೆ, ಹೀಗೆ ಹಕ್ಕಿ ಮುಂಭಾಗದಲ್ಲಿ ಅಂತಂದರೆ ಅದರ ಶಿರಸ್ಸಿನ ಭಾಗದಲ್ಲಿ ಅರ್ಜುನ ನಿಂತ್ಕೊಳ್ತಾನೆ, ತಲೆಯ ಭಾಗದಲ್ಲಿ ಅಂತ.
ಹ್ಮ್ ಹ್ಮ್
ಕುಂತಿಭೋಜ, ಆಮೇಲೆ ಚೇದಿಯ ದೊರೆ, ದಾಶಾರಣಕರು, ಪ್ರಯಾಗರು, ದಾಶೇರಕರು, ಬೇರೆ ಬೇರೆ ಗಣರಾಜ್ಯಗಳಿವಲ್ಲ, ಅನೂಪಗರು, ಕಿರಾತರು, ಇವರುಗಳೆಲ್ಲ ಅದರ ಕುತ್ತಿಗೆಯ ಜಾಗದಲ್ಲಿ ನಿಂತ್ಕೊಳ್ತಾರೆ.
ಹ್ಮ್
ಆ ಪಕ್ಷಿಯ ಕುತ್ತಿಗೆ ಜಾಗ ಬರುತ್ತಲ್ಲ ಅಲ್ಲಿ. ಪಟಚ್ಚರು, ಹುಂಡರು, ಪೌರವಕರು, ನಿಷಾದರು, ಇವರುಗಳು ಅದರ ಬೆನ್ನಿನ ಭಾಗದಲ್ಲಿ ನಿಂತ್ಕೊಳ್ತಾರೆ. ಆ ಬೆನ್ನಿನ ಭಾಗದಲ್ಲಿ ಅವ್ರ ಜೊತೆಗೆ Yudhishthira ನಿಂತಿರ್ತಾನೆ.
ಹ್ಮ್ ಹ್ಮ್
ಅದರ ರೆಕ್ಕೆಗಳ ಜಾಗದಲ್ಲಿ ಭೀಮ ಮತ್ತು ಧೃಷ್ಟದ್ಯುಮ್ನ ನಿಂತಿರ್ತಾರೆ.
ಹ್ಮ್ ಹ್ಮ್
ಅವರ ಜೊತೆಗೆ ಉಪಪಾಂಡವರು ನಿಂತಿರ್ತಾರೆ, ಸಾತ್ಯಕಿ ಇರ್ತಾನೆ ಅಲ್ಲಿ. ಅಷ್ಟು ಜನರ ಜೊತೆಗೆ ಪಿಶಾಚರು, ದರದರು, ಪುಂಡ್ರರು, ಕುಂಡೀವಿಷರು, ಮಡಕರು, ಲಡಕರು, ತಂಗಣರು, ಪರತಂಗಣರು, ಬಾಲ್ಹೀಕರು, ತಿತ್ತಿರರು, ಚೋಳರು, ಪಾಂಡ್ಯರು, ಈ ಎಲ್ಲ ಜನಪದಗಳೇನಿವೆ ಇವು ಬಲರೆಕ್ಕೆಯ ಭಾಗದಲ್ಲಿ ನಿಂತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಎಷ್ಟು ರಾಜ್ಯಗಳೆಲ್ಲ ಭಾಗವಹಿಸಿದ್ವು ಅನ್ನೋದು ಗೊತ್ತಾಗುತ್ತೆ.
ಅದೇ ಅದೇ. ಮತ್ತು ಈ ಕೆಲವೊಂದು ರಾಜ್ಯಗಳು ನಮಗೆ ಅಂದರೆ ಚೋಳರು,
ಅವರೆಲ್ಲ ಇತಿಹಾಸದಲ್ಲಿ ಕಾಣಿಸ್ಕೊಳ್ತಾರೆ ನಮಗೆ.
ಪುಂಡ್ರರು ಅಥವಾ ಅದು ಪಾಂಡ್ಯರು ಅಂತ ಆಗಿರ್ಬೋದು ಮುಂದೆ.
ಹಾ ಹಾ ಅವರೆಲ್ಲ ನಮಗೆ ಇತಿಹಾಸದಲ್ಲಿ ಕಾಣಿಸ್ಕೊಳ್ತಾರಲ್ಲ, ಆಗಲೇ ಇದೆ ಅವರ ಉಲ್ಲೇಖಗಳು ಅಂತ.
Correct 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 correct.
ಇನ್ನೊಂದಿಷ್ಟು ಜನ ಎಡ ರೆಕ್ಕೆಯ ಕಡೆಯಲ್ಲಿ ಅಗ್ನಿವೇಶ್ಯರು, ಜಗತ್ತುಂಡರು, ಫಲದಾಶರು, ಶಬರರು, ತುಂಬುಪರು, ವತ್ಸರು, ಇವರು ನಕುಲ, ಸಹದೇವ ಇವರುಗಳ ಜೊತೆಗೆ ಮತ್ತು ನಾಕುಲ ಅಂತ ದೇಶ, ಇವರುಗಳೆಲ್ಲ ನಕುಲ ಮತ್ತು ಸಹದೇವರ ಜೊತೆಗೆ ಎಡಭಾಗದಲ್ಲಿ ನಿಂತ್ಕೊಂಡಿರ್ತಾರೆ. ಭೀಮದೃಷ್ಟದ್ಯುಮ್ನರ ಜೊತೆಗೆ ಬಲಭಾಗದಲ್ಲೂ ಅವರುಗಳು ನಿಂತರೆ ಎಡಭಾಗದಲ್ಲಿ ಇವರು ನಿಂತ್ಕೊಂಡಿರ್ತಾರೆ. ಇಷ್ಟು ನಿಂತು ಒಂದು ಲೆಕ್ಕ ಕೊಡ್ತಾರೆ, ಒಟ್ಟು ಎಷ್ಟೆಷ್ಟು ಜನ ಅಲ್ಲಿದ್ದರು ಅಂತ, ಸಾವಿರ ಲಕ್ಷ ಸಂಖ್ಯೆಯಲ್ಲಿ ಎಷ್ಟು ಸೈನಿಕರಿದ್ರು ಅಂತ. ಈ ತರಹದ ಒಂದು ಇದನ್ನು ಮಾರನೇ ದಿನ ಬೆಳಗಾಗುವ ಮೊದಲೇ ರಚಿಸ್ತಾರೆ ಅಂತ ಬರುತ್ತೆ.
ರಚಿಸ್ತಾರೆ.
ನಾನು ಯಾಕೆ ರಾತ್ರಿಯ ಜೊತೆಗೆ ಸೇರಿಸ್ಕೊಂಡೆ ಅಂದರೆ, ಈ ಸಭೆ ಮುಗಿದು ಅವರು ಮತ್ತೆ ಯುದ್ಧಕ್ಕೆ ಅನ್ನೋ ಥರದಲ್ಲಿ ಸಿದ್ಧರಾಗ್ಬಿಡ್ತಾರೆ.
ಡೈರೆಕ್ಟಾಗಿ ಯುದ್ಧಕ್ಕೆ ಹೋಗೋದು.
ಅಂದರೆ ಗಾಯಗಳಿಗೆ ಒಂದು ಚಿಕಿತ್ಸೆ ಮಾಡ್ಕೊಳ್ಳೋದು ಅಂತೆಲ್ಲ ಇರುತ್ತೆ. ಅವಾಗ ಚಿಕಿತ್ಸೆ ಎಲ್ಲ ಮಾಡಿಕೊಂಡು ಆಹಾರ ಏನು ಬೇಕೋ ಅದನ್ನು ತಗೊಂಡು ಇತ್ಯಾದಿಗಳನ್ನು ಮಾಡಿಕೊಂಡು ಮತ್ತು ಆಯುಧಗಳು ಏನೇನು ಬೇಕೋ ತುಂಬಿಕೊಂಡು ಸಿದ್ಧರಾಗಿ ಅವರು ಸೂರ್ಯೋದಯ ಆಗೋದಕ್ಕಿಂತ ಮೊದಲೇ ಹೋಗಿ ಕ್ರೌಂಚಾರಣ ವ್ಯೂಹ ರಚನೆ ಮಾಡಿಕೊಂಡು ಕಾಯ್ತಾ ಇರ್ತಾರೆ ಅವರಿಗೆ.
ಓಹೋ ಹೋ.
ಅಂದರೆ ಇದು ಏನು ಅಂತ ಅಂದರೆ, ಮೊದಲನೇ ದಿನ ಸೋಲಾಗಿದೆಯಲ್ಲ, ಹಿಮ್ಮೆಟ್ಟಿಲ್ಲ ಅಂತ ಮಾರ ದಿವಸ ಶತ್ರುಗೆ ತೋರಿಸ್ಕೊಳ್ಳೇಬೇಕು ಅಂತ.
ತೋರಿಸ್ಕೊಳ್ಳೋದು.
ಅಂದರೆ ಮೈಂಡ್ ಗೇಮ್ ಅನ್ನೋದು ಭಾಳ ಕೆಲಸ ಮಾಡುತ್ತೆ ಯುದ್ಧದಲ್ಲಿ ಅಂತ. ಅಂದರೆ ನಾನು ಗೆಲ್ತಾ ಇದ್ದೀನಿ, ನಾನೇನು ಹಿಮ್ಮೆಟ್ಟಿಲ್ಲ ಅನ್ನೋದನ್ನು ಹೇಳ್ತಾನೆ ಇರಬೇಕಾಗತ್ತೆ ಅವರು. ಅದನ್ನು ಎರಡನೇ ದಿನದ ಯುದ್ಧದಲ್ಲಿ ಇವರು ತೋರಿಸ್ಕೊಡ್ತಾರೆ.
ಎಕ್ಸಾಕ್ಟ್ಲಿ.
ಆರಂಭದಲ್ಲಿ ಬೆಳಗಾಗ್ತಾ ಇದ್ದಂತೆ ಅವರು ಸನ್ನದ್ಧರಾಗಿ ಬರ್ತಾರಲ್ಲ, ದುರ್ಯೋಧನ ನೋಡ್ತಾನೆ ಇಲ್ಲಿ ಇಂಥದ್ದೊಂದು ವ್ಯೂಹ ರಚನೆ ಆಗಿರೋದನ್ನು, ಹೊಸ ತರಹದ ಒಂದು ವ್ಯೂಹ ರಚನೆ ಆಗಿರೋದನ್ನು ನೋಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅವನು ಕೂಡಲೇ ಅಲ್ಲಿರೋರನ್ನ ಸೇರಿಸ್ಕೊಂಡು ಭೀಷ್ಮನ ಬಳಿಗೆ ಹೋಗ್ತಾನೆ. ಅದು ಅವನಿಗೆ ಭಯ ಆಗತ್ತೆ ಇದು ಅಂತ. ಇದನ್ನು ನೋಡಿ ವ್ಯೂಢಂ ದೃಷ್ಟ್ವಾ ಮಹಾಘೋರಂ ಅಂತ, ಅಂದರೆ ಭಯಂಕರವಾದ ವ್ಯೂಹ ಆಗಿತ್ತು ಇದು ಅಂತಂದರೆ ದಾಳಿಗೆ ಆಕ್ರಮಣ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಇವರು, ಇವ್ರ ಮೇಲೆ ಭಾಳ ಚೆನ್ನಾಗಿ ಅದು ಆಕ್ರಮಣ ಮಾಡ್ಬೋದು ಅನ್ನೋ ಥರ ಇತ್ತು ಅಂತಂದ್ರೆ, ಒಂದು ಪಕ್ಷಿ ಹಾರಿ ಬಂದು ಆಕ್ರಮಣ ಮಾಡಿದ ಸ್ಥಿತಿಯಲ್ಲದಿತ್ತು. ಮುಂದೆ ಅರ್ಜುನ ಇದ್ದ, ಅರ್ಜುನ ಜೊತೆಗೆ ಇಷ್ಟು ಹೀಗೆ ಮೂವ್ ಆಗ್ತಾ ಇದ್ರೆ ಎದುರಿಸೋದು ಕಷ್ಟ ಅನ್ನೋ ತರಹದಲ್ಲಿತ್ತಲ್ಲ ಅಂತ.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಇವನು ದ್ರೋಣರ ಬಳಿಗೆ ಬರ್ತಾನೆ.
ಹ್ಞೂ
ಕೃಪಾ, ಶಲ್ಯ, ಸೋಮದತ್ತಿ, ವಿಕರ್ಣ, ಅಶ್ವತ್ಥಾಮ, ದುಶ್ಯಾಸನ ಮೊದಲಾದ ತಮ್ಮಂದಿರು ಇವರನ್ನೆಲ್ಲ ಸೇರಿಸ್ಕೊಂಡು ಒಂದು ಸಭೆ ನಡೆಸ್ತಾನೆ ಅಲ್ಲೇನೆ, ಏನು ಮಾಡಬೇಕು ಅಂತ ಮಾಡಿ ಮಹಾವ್ಯೂಹ ಅನ್ನೋದೊಂದನ್ನು ರಚಿಸಬೇಕು ಅಂತ ಹೇಳ್ತಾನೆ. ಹೇಳುವಾಗ ಒಂದು ನಮ್ಮ ಸೈನ್ಯ ಗಟ್ಟಿಯಾಗಿದೆ ಅನ್ನುವ ಮಾತಾಡ್ತಾನೆ. ಅಂದರೆ ನಾವು ಗಟ್ಟಿಯಾಗಿದ್ದೀವಿ, ಈಗ ಅವರು ಕಾಣಿಸ್ಕೊಂಡ್ರೂ ಹಾಗೆ ಅವರೇನು ನಮ್ಮನ್ನು ಸೋಲಿಸೋ ತರಹದಲ್ಲಿಲ್ಲ ಅಂತ ಒಂದು ಉತ್ಸಾಹದ ಮಾತನ್ನು ದುರ್ಯೋಧನನು ಹೇಳ್ತಾನೆ. ಯಾಕೆಂದ್ರೆ ಅವನು ಉತ್ಸಾಹ ತುಂಬಬೇಕಲ್ಲ, ಅದನ್ನು ನೋಡಿ ಅವನಿಗೆ ಒಂದು ಮಹಾಘೋರ ಅಂತ ಅನ್ನಿಸಿದ್ರು ಅದನ್ನು ಅವನು ವ್ಯಕ್ತಪಡಿಸ್ಬಾರ್ದಲ್ಲ, ಅದನ್ನು ತೋರಿಸ್ಕೊಳ್ತಾನೆ.
ಕರೆಕ್ಟ್ ಕರೆಕ್ಟ್.
ಅದನ್ನು ಹೇಳ್ತಾ ಅವನು ಮಹಾವ್ಯೂಹವನ್ನು ರಚಿಸೋದಕ್ಕೆ ಹೇಳಿದವನು ಮತ್ತೆ ಹೇಳ್ತಾನೆ, ಶೂರಸೇನರು, ವೇಣಿಕರು, ಕುಕುರರು, ಆರೇವಕರು, ತ್ರಿಗರ್ತರು, ಮದ್ರಕರು, ಯವನರು, ಇವರುಗಳೆಲ್ಲ ದುಶ್ಯಾಸನ ನೇತೃತ್ವದಲ್ಲಿ ಎಲ್ಲಿ ನಿಂತಿರಬೇಕು, ಆಮೇಲೆ ವಿಕರ್ಣ, ನಂದ ಉಪನಂದಕರು ಇವರುಗಳೆಲ್ಲ ಎಲ್ಲಿ ನಿಂತಿರಬೇಕು ಅಂತ ಹೀಗೆ ಅವನು ಯಾವ್ಯಾವ ವೀರರು ಎಲ್ಲಿರಬೇಕು, ಯಾರ್ಯಾರು ಯಾರ್ಯಾರ ಜೊತೆಗಿರಬೇಕು ಅನ್ನೋ ಚರ್ಚೆಯನ್ನು ದುರ್ಯೋಧನ ಮಾತಾಡ್ತಾ ಅವನೇ ಸಲಹೆ ಕೊಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಹೇಗೆ Yudhishthira ಸಲಹೆ ಕೊಟ್ಟನೋ ಇಲ್ಲಿ ಹಾಗೆ ದುರ್ಯೋಧನ ಸಲಹೆ ಕೊಡ್ತಾನೆ. ಅವನ ಮಾತಿನಂತೆ ಭೀಷ್ಮದ್ರೋಣರು ಮಾತಾಡಿಕೊಂಡು ಮಹಾವ್ಯೂಹವನ್ನು ರಚಿಸ್ತಾರೆ. ಅಲ್ಲಿ ಕ್ರೌಂಚಾರೋಣ ವ್ಯೂಹ ಇರುತ್ತೆ, ಇಲ್ಲಿ ಮಹಾವ್ಯೂಹ ಅಂತ ರಚನೆ ಆಗತ್ತೆ. ಇದೆರಡರೊಂದಿಗೆ, ಈ ಎರಡು ವ್ಯೂಹಗಳೊಂದಿಗೆ ಎರಡನೇ ದಿನದ ಯುದ್ಧ ಆರಂಭ ಆಗತ್ತೆ.
ಸರ್, ಇದು ಒಂದು ಪ್ರಶ್ನೆ ಬಂತು ನನಗೆ. ಅಂದರೆ ಈಗ ಒಂದು ಗೇಮ್ ಅಂತಂದ್ರೆ ಅಲ್ಲಿ ಬಾಲ್ ಬಾಯ್ಸ್ ಇರ್ತಾರೆ, ಅಂತಂದರೆ ಬಾಲ್ಗಳನ್ನ ತಂದು ಕೊಡೋರು ಇರ್ತಾರೆ. ಆ ಥರದ್ದು ನಾನು ಸುಮ್ಮನೆ ಯೋಚನೆ ಮಾಡ್ತಾ ಇರೋದು. ಅಂದರೆ ಈಗ ಆನೆಗಳು, ಕುದುರೆಗಳು ಸತ್ತು ಬಿದ್ದಿವೆ, ಆಮೇಲೆ ಸೈನಿಕರು ಕೂಡ ಅಲ್ಲಿ ಸತ್ತು ಹೋಗಿದ್ದಾರೆ, ಸಾಕಷ್ಟು ಜನ ಗಾಯಗೊಂಡಿದ್ದಾರೆ. ಈಗ ಇವರು ವಾಪಸ್ ಬಂದು ಮತ್ತೆ ಯುದ್ಧಕ್ಕೆ ಸನ್ನದ್ಧರಾಗ್ತಾರೆ. ಬಟ್ ಅಲ್ಲಿನ ಸ್ಥಿತಿಗತಿನ ಮತ್ತೆ ಅದನ್ನು ಸರಿ ಮಾಡುವಂಥದ್ದು, ಅಂದರೆ ಆಟ ಆಡೋಕ್ಕೊಬ್ರು ಪಿಚ್ಚನ್ನು ಕ್ಲಿಯರ್ ಮಾಡೋ ಥರ ಅಲ್ಲಿ ಏನಾಗ್ತಿತ್ತು ಅನ್ನೋದ್ರ ಬಗ್ಗೆ ವಿವರಣೆಗಳಿದೆಯಾ? ಅಥವಾ ಸತ್ತಿರುವಂಥ ಕಳೇಬರಗಳನ್ನ ಅಲ್ಲಿಂದ ರಿಮೂವ್ ಮಾಡುವಂಥದ್ದು, ಅಥವಾ 18 ದಿನಗಳವರೆಗೆ ಹೀಗೆ ಯುದ್ಧ ಮುಂದುವರಿಯುತ್ತಾ ಅನ್ನೋದೊಂದು.
ಸಾಧ್ಯವಾದಷ್ಟು ಮಾಡ್ತಾರೆ ಅನ್ನೋ ಸೂಚನೆ ಸಿಗತ್ತೆ.
ಹ್ಞೂ ಹ್ಞೂ
ಆದರೆ ದಿನ ದಿನ ಹೋದಂತೆ ಮಾಡೋದಕ್ಕಾಗೋದಿಲ್ಲ ಅನ್ನೋ ಥರ ಆಗ್ತಾ ಹೋಗ್ಬಿಡತ್ತೆ ಇದು.
ಓಕೆ ಓಕೆ
ಅಂದರೆ ಆವರಿಸಿಕೊಂಡು ನಿಂತಿರತ್ತಲ್ಲ, ಸಿಕ್ಕಾಪಟ್ಟೆ ದೊಡ್ಡ ಬಯಲಲ್ಲಿ ನಡೀತಾ ಇದೆ ಅಂತ ಬರುತ್ತೆ.
ಹ್ಞೂ ಹ್ಞೂ
ಜಾಗ ಸ್ವಲ್ಪ ಆ ಕಡೆ ಈ ಕಡೆ ಮಾಡ್ಕೋಬೋದು, ಬಟ್ ಎಷ್ಟು ಸಾಧ್ಯವೋ ಅಷ್ಟು ಮಾಡಿರ್ತಾರೆ ಬಿಟ್ಟರೆ ಸಂಪೂರ್ಣವಾಗಿ ಅದನ್ನು ತೆಗೆದುಹಾಕಿ ಏನೂ ಮಾಡೋದಕ್ಕಾಗೋದಿಲ್ಲ. ಯಾಕಂದರೆ 18ನೇ ದಿನದ ಯುದ್ಧ ಮುಗಿದ ಮೇಲೆ ಹಾಗೆ ಬಿದ್ದಿರತ್ತೆ ಅಂತ ಬರುತ್ತಲ್ಲ. ಒಂದಿಷ್ಟು ಮಾಡ್ತಾರೆ, ಒಂದಿಷ್ಟು ಹೀಗೆ ಮುಂದುವರಿತಾರೆ.
ಕರೆಕ್ಟ್. ಯಾಕೆಂದ್ರೆ ಈಗ ಫಾರ್ ಎಕ್ಸಾಂಪಲ್ ಸೈನಿಕರು ಭಾಗವಹಿಸೋ ಸೈನಿಕರ ಸಂಬಂಧಿಕರು ಕಾಯ್ತಾ ಇರ್ತಾರೆ ಅಲ್ವಾ?
ಹೌದು ಹೌದು ಹೌದು
ಅಥವಾ ಈ ರಾಜ್ಕುಮಾರ್ ಸಂಬಂಧಿಗಳು ಕಾಯ್ತಾ ಇರ್ತಾರೆ, ಅಥವಾ ಅವರು ಇವ್ರನ್ನ ಟ್ರೀಟ್ ಮಾಡೋಕ್ಕೆ, ಅಥವಾ ಇವ್ರನ್ನ ಅಲ್ವಾ, ಅಥವಾ ಇವ್ರು ತೀರ್ಕೊಂಡ್ರೆ ಇವ್ರ ದೇಹವನ್ನು ತೆಗೆದುಕೊಂಡು ಹೋಗೋಕ್ಕೆ ಅದು ಇರ್ಬೋದು ಅಥವಾ ಇಲ್ಲದೇನೂ ಇರ್ಬೋದು. ಯಾಕಂದ್ರೆ ನೀವು ಹೇಳ್ದಂಗೆ ನಗರದಿಂದ ದೂರ ಆಗಿರೋದ್ರಿಂದ.
ಹೌದು, ಎಲ್ಲವೂ ಅವತ್ತಾಗಲ್ಲ. ಕೊನೆಯ ದಿವಸ 18 ದಿನದ ಯುದ್ಧ ಮುಗಿದ ಮೇಲೆ ಬಂದು ನೋಡುವಾಗ ಮೊದಲನೇ ದಿನದಿಂದ ಸತ್ತವರ ಶವಗಳನ್ನೆಲ್ಲ ನೋಡಿದ್ರು. ಧೃತರಾಷ್ಟ್ರ, ಗಾಂಧಾರಿ ಅಂತೆಲ್ಲ ವರ್ಣನೆ ಬರುವಾಗ ಅದನ್ನ ಅಂದರೆ ಶವ ವಿಲೇವಾರಿ ಅನ್ನೋದು ಆಗ್ತಾ ಇರಲ್ಲ ಮಧ್ಯದಲ್ಲಿ ಅಂತಲೇ ಕಾಣಿಸುತ್ತೆ, ಆಗ್ತಾ ಇರಲ್ಲ ಅಂತಲೇ ಕಾಣಿಸುತ್ತೆ.
ಆಗ್ತಾ ಇರಲ್ಲ ಅಂತ ಗೊತ್ತಾಗುತ್ತೆ. ಹ್ಞೂ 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 ಕರೆಕ್ಟ್.
ಆಮೇಲೆ 18ನೇ ದಿನ ಆದಮೇಲೆ ಅದರ ಕೆಲಸಗಳು ಕಾರ್ಯಗಳು ನಡ್ಕೊಂಡ ಹಾಗೆ ಕಾಣಿಸುತ್ತೆ.
ಹ್ಞೂ ಹ್ಞೂ ಅದಕ್ಕೆ ಅದು 18ನೇ ದಿನ ತುಂಬ ಭಯಾನಕವಾಗಿ ಕಾಣುತ್ತೆ.
ತುಂಬ ಭಯಾನಕವಾಗಿ ಕಾಣಿಸೋದು ಅದಕ್ಕೆ. ಮೊದಲನೇ ದಿವಸನೇ ಎಷ್ಟು ಭಯಂಕರವಾಗಿರುತ್ತಲ್ಲ.
ಎಸ್ ಎಸ್
ಹೀಗೆ ಎರಡು ಕಡೆಯಲ್ಲಿ ವ್ಯೂಹ ಸಿದ್ಧ ಆದಮೇಲೆ, ಅಂದರೆ ಇವ್ರದ್ದು ಮಹಾವ್ಯೂಹವೂ ಸಿದ್ಧ ಆದಮೇಲೆ ಶಂಖಘೋಷಗಳು ಮತ್ತೆ ಮೊದಲಿನಂತೆ ಮೊಳಗತ್ತೆ, ಮತ್ತೆ ಯುದ್ಧ ಆರಂಭ ಆಗತ್ತೆ. ಈ ಯುದ್ಧ ಆರಂಭ ಆದಾಗ ಭೀಷ್ಮ ಮತ್ತೆ ಆರಂಭ ಮಾಡ್ತಾನೆ, ಅವನು ದಾಳಿ ಆರಂಭ ಮಾಡ್ತಾನೆ. ಅವನು ಒಂದೇ ಸಲಕ್ಕೆ ಈ ಆ ಪಕ್ಷಿಯ ಬಲಭಾಗದ ರೆಕ್ಕೆಯ ಕಡೆಯಲ್ಲಿದ್ರಲ್ಲ ಅಲ್ಲಿ ನುಗ್ಗುತ್ತಾನೆ ಭೀಷ್ಮ.
ಹ್ಞೂ ಹ್ಞೂ
ಅಂದರೆ ಭೀಮ, ಅಭಿಮನ್ಯು, ವಿರಾಟ, ಧೃಷ್ಟದ್ಯುಮ್ನ, ಕೇಕಯ ರಾಜ ಇವರುಗಳೆಲ್ಲ ಎಲ್ಲಿರ್ತಾರೋ ಅಲ್ಲಿ ಅವನು ಬಾಣಪ್ರಯೋಗ ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಆ ಕಡೆಯಿಂದ ನುಗ್ಗುತ್ತಾನೆ. ಅಂದರೆ ಮಧ್ಯದಲ್ಲಿ ಅರ್ಜುನ ಇದಾನಲ್ಲ, ಆ ಅರ್ಜುನನ ಕಡೆಗೆ ನುಗ್ಗೋದಿಲ್ಲ ಅವನು.
ಹ್ಞೂ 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 ಹ್ಞೂ
ಅವನು ಆ ಕಡೆಯಿಂದ ಅರ್ಜುನನ್ನ ಬಿಟ್ಟು ಅವನನ್ನು ಎದುರಿಸದೆ ಆ ಕಡೆಯಿಂದ ನುಗ್ಗುತ್ತಾನೆ ಅವನು ಅಂತ.
ಹ್ಞೂ ಹ್ಞೂ
ಅಂದರೆ ಅರ್ಜುನನ ಜೊತೆಗೆ ಯುದ್ಧಕ್ಕೆ ನಿಂತ್ರೆ ಏನಾಗುತ್ತೆ ಅಂದರೆ ಅದು ಎಷ್ಟೋ ಹೊತ್ತು ಅರ್ಜುನ ಜೊತೆಗೆ ಅರ್ಜುನ ತಡೆದು ನಿಲ್ಲಿಸಿಬಿಡ್ತಾನೆ ಭೀಷ್ಮನನ್ನ, ಮುನ್ನುಗ್ಗೋಕೆ ಆಗೋದಿಲ್ಲ ಅಂತ.
ಹ್ಞೂ ಹ್ಞೂ
ಭೀಷ್ಮಾರ್ಜುನ ಮಾಡುವಾಗ ಅವ್ರು ಇನ್ನೂ ಮುನ್ನುಗ್ಗಬಹುದು ಅನ್ನೋ ಥರ ಆಗತ್ತಲ್ಲ, ಹಾಗಾಗಿ ಇನ್ನೊಂದು ಕಡೆಯಿಂದ ನುಗ್ಗೋದಕ್ಕೆ ಭೀಷ್ಮ ಮುಂದುವರಿತಾನೆ. ಆದರೆ ಇದನ್ನು ಗಮನಿಸಿದ ಅರ್ಜುನ ಭೀಷ್ಮನನ್ನು ಆ ಕಡೆ ಹೋಗೋದಕ್ಕೆ ಬಿಡೋದಿಲ್ಲ.
ಹ್ಞೂ ಹ್ಞೂ
ಅರ್ಜುನ ಭೀಷ್ಮನನ್ನು ತಡಿತಾನೆ.
ಮತ್ತೆ ಕೃಷ್ಣನಿಗೆ ಹೇಳ್ತಾನೆ, ಭೀಷ್ಮ ಇದ್ದಲ್ಲಿ ನನ್ನ ರಥವನ್ನು ಹರಿಸು ಅಂತ ಹೇಳ್ತಾನೆ. ಅದು ಏನು ಹೇಳ್ತಾನೆ ಅಂತಂದರೆ, ನಾನಿವತ್ತು ಭೀಷ್ಮನನ್ನು ಸಂಹಾರ ಮಾಡ್ತೀನಿ ಅಂತಲೇ ಹೇಳಿ ಹೊರಡ್ತಾನೆ, ಸಂಹಾರ ಮಾಡ್ತೀನಿ ಅಂತಲೇ ಹೇಳ್ತಾನೆ.
ಹ್ಞೂ
ಕೃಷ್ಣ ಪ್ರಯತ್ನಿಸು ಅಂತ ಹೇಳಿ ರಥವನ್ನು ಮುಂದೆ ತಗೊಂಡು ಹೋಗ್ತಾನೆ.
ಓಕೆ.
ದ್ರೋಣ ಮತ್ತು ಅರ್ಜುನರಿಗೆ ಒಂದು ಮಹಾಯುದ್ಧವೇ ಆರಂಭ ಆಗಿಬಿಡತ್ತೆ.
ಹ್ಞೂ ದ್ರೋಣ ಮತ್ತು ಅರ್ಜುನನಿಗೆ.
ಅರ್ಜುನರಿಗೆ ಬಹಳ ಕಾಲ ಒಂದು ಯುದ್ಧ ನಡೆಯುತ್ತೆ ಅವರಿಗೆ.
ಹ್ಞೂ
ಇವತ್ತು ಎರಡನೇ ದಿನದಲ್ಲೂ ಮತ್ತೆ ಆರಂಭ ಆಗುತ್ತೆ, ದ್ವಂದ್ವ ಯುದ್ಧಗಳು ಮತ್ತೆ ತಗೊಳತ್ತೆ.
ಹ್ಞೂ
ದ್ರೋಣ ಮತ್ತು ಅಲ್ಲ, ಅರ್ಜುನ ಮತ್ತು ಭೀಷ್ಮರ ಯುದ್ಧ ನಡೀತಾ ಇರತ್ತಲ್ಲ, ಧೃಷ್ಟದ್ಯುಮ್ನ ಮತ್ತು ದ್ರೋಣರಿಗೆ ಯುದ್ಧ ಮತ್ತೆ ಆರಂಭ ಆಗತ್ತೆ.
ಅರ್ಜುನ. ಹ್ಞೂ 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 ದ್ರೋಣ. ಹ್ಞೂ ಹ್ಞೂ
ಹೀಗೆ ಹಿಂದಿನ ದಿನ ಹೇಗೆ ಯಾರ್ಯಾರಿಗೆ ಅವರವರ ಇವರು ಆಯಿತೋ ಸಾಧಾರಣವಾಗಿ ಹಾಗೆಯೇ ಆಗತ್ತೆ. ಇನ್ನು ಕೆಲವು ಕಡೆ ಬೇರೆ ಕಡೆ ಇದೇ ತರಹದಲ್ಲಿ ಮೊದಲನೇ ದಿನದ ಪ್ಯಾಟರ್ನ್ ಇತ್ತಲ್ಲ ಯುದ್ಧದ್ದು, ಅದೇ ಪ್ಯಾಟರ್ನೇ ಮುಂದುವರಿಯುತ್ತೆ.
ಓಕೆ.
ಯುದ್ಧಗಳ ಅದು ಹಾಗೆ ನಡೆಯುತ್ತೆ, ಒಮ್ಮೆ ಗುಂಪಾಗಿ ಒಮ್ಮೆ ಹೀಗೆ, ಹಾಗೇನೆ ಎರಡನೇ ದಿನದ ಯುದ್ಧವು ಮುಂದುವರಿತಾ ಹೋಗುತ್ತೆ.
ಹ್ಞೂ ಎಸ್.
ಹೀಗಾಗ್ತಾ ಇರುವಾಗ ಈ ಭೀಷ್ಮನನ್ನ ತಪ್ಪಿಸಿಕೊಂಡು ಅರ್ಜುನ ಮುನ್ನುಗ್ಬಿಡ್ತಾನೆ.
ಹ್ಞೂ
ಅರ್ಜುನ ಮುನ್ನುಗ್ಗುತ್ತಾನೆ. ಅರ್ಜುನ ಮುನ್ನುಗ್ಗಿ ಅತ್ಯಂತ ಜೋರಾಗಿ ಕೌರವ ಸೈನ್ಯದ ನಾಶಕ್ಕೆ ತೊಡಗಿಬಿಡ್ತಾನೆ. ಅವನಿಗೆ Yudhishthira ಹೇಳಿದ್ದಷ್ಟು ಚುಚ್ಚಿರತ್ತೋ ಏನೋ ಗೊತ್ತಿಲ್ಲ, ಇವತ್ತು ಅರ್ಜುನ ಅತ್ಯಂತ ಪರಾಕ್ರಮದಿಂದ ಯುದ್ಧ ಆರಂಭ ಮಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದು ಯಾವ ಥರ ಅಂದರೆ ತಡೆಯೋದಕ್ಕಾಗೋದೇ ಇಲ್ಲ ಅನ್ನೋ ಥರ. ದುರ್ಯೋಧನ ರಥವನ್ನು ಭೀಷ್ಮನೆಡೆಗೆ ಓಡಿಸ್ತಾನೆ. ಓಡಿ ಬಂದು ಹೇಳ್ತಾನೆ, ಇವತ್ತು ಅರ್ಜುನ ನಮ್ಮ ಇಡೀ ಸೈನ್ಯ ನಾಶ ಮಾಡ್ತಾನೆ, ಅವನನ್ನು ತಡೆಯೋದಕ್ಕೆ ಅಂತ ತಡೆಯೋ ಸಾಮರ್ಥ್ಯ ಇದ್ದಿದ್ದು ಕರ್ಣನಿಗೆ, ನಿನ್ನ ಕಾರಣದಿಂದಾಗಿ ಕರ್ಣ ಯುದ್ಧ ಮಾಡ್ತಾ ಇಲ್ಲ, ನೀನು ಅರ್ಜುನನ ಎದುರಿಸ್ತಾ ಇಲ್ಲ
ಹ್ಞೂ
ಅಂತ ಚುಚ್ಚುತ್ತಾನೆ ದುರ್ಯೋಧನ ಭೀಷ್ಮನಿಗೆ. ಚುಚ್ಚಿದವನು ಅರ್ಜುನನ್ನು ನೀನು ತಡಿಲೇಬೇಕು ಅಂತ ಹೇಳ್ತಾನೆ.
ಹ್ಞೂ
ಇದು ದುರ್ಯೋಧನನ ಸ್ವಭಾವ ಯಾವಾಗಲೂ. ಅವನು ಈ ಪ್ರೋತ್ಸಾಹ ಕೊಡೋದಲ್ಲ, ಚುಚ್ಚೋದೇ ಜಾಸ್ತಿ. ಅವನು ದ್ರೋಣನಿಗೆ ಭೀಷ್ಮನಿಗೆ ಚುಚ್ಚುತ್ತಾನೆ ಇರ್ತಾನೆ, ನೀವು ಆಚೆ ಪಕ್ಷದವರು ನನ್ನ ಪರವಾಗಿ ಕೆಲಸ ಮಾಡಲ್ಲ ಅಂತಲೇ ಹೇಳ್ತಾ ಇರೋದು ಅವನದ್ದು. ಈಗ ನಿನ್ನ ಕಾರಣದಿಂದಾಗಿ ಕರ್ಣ ಶಸ್ತ್ರತ್ಯಾಗ ಮಾಡಿದಾನೆ, ನೀನು ಅರ್ಜುನನ ಎದುರಿಸ್ತಾ ಇಲ್ಲ ಅಂತನ್ನುವಾಗ ಅದು ಸರಿ ಚುಚ್ಚತ್ತೆ.
ಹ್ಞೂ
ಅವನು ಈ ಕ್ಷತ್ರಿಯ ಜನ್ಮಕ್ಕೆ ಧಿಕ್ಕಾರವಿರಲಿ ಅಂತ ಹೇಳ್ಕೊಂಡು ಹೊರಡ್ತಾನೆ ಭೀಷ್ಮ.
ಓಕೆ
ಅಂದರೆ ನಾನು ಕ್ಷತ್ರಿಯನಾಗಿ ಹುಟ್ಟಿದ್ದೇ ತಪ್ಪಾಗೋಯ್ತಲ್ಲ ಅಂತ.
ಓಕೆ.
ಅಂದರೆ ಇಷ್ಟು ಯುದ್ಧ ಮಾಡ್ತಾ ಇದ್ದಾನೆ, ಅಷ್ಟು ಕೆಲಸ ಮಾಡ್ತಾ ಇದ್ದಾನೆ, ನಿನ್ನೆ ವಿಜಯ ಕೊಟ್ಟಿದ್ದಾನೆ, ಅವನಿಗೇನು ಸಮಾಧಾನ ಇಲ್ಲ, ಮತ್ತವನು ಬಂದು ಚುಚ್ಚುತ್ತಾನಲ್ಲ ಅಂತ. ಹಾಗಾಗಿ ಬೇಸರ ಮಾಡಿಕೊಂಡೆ ಅರ್ಜುನನ ಮೇಲೆ ಮತ್ತೆ ಭೀಷ್ಮ ಹೋಗ್ತಾನೆ.
ಹ್ಞೂ ಹ್ಞೂ
ಈ ಯುದ್ಧದಲ್ಲಿ ಈಗ ಅರ್ಜುನ ಭೀಷ್ಮರ ಯುದ್ಧ ತುಂಬ ಜೋರಾಗಿ ನಡೆಯುತ್ತೆ. ಅಶ್ವತ್ಥಾಮ, ದುರ್ಯೋಧನ, ವಿಕರ್ಣ ಇವರುಗಳೆಲ್ಲ ಭೀಷ್ಮನ ಜೊತೆಗೆ ನಿಂತ್ಕೊಳ್ತಾರೆ. ಅರ್ಜುನನ ಜೊತೆಗೆ ಪಾಂಡವರೆಲ್ಲರೂ ನಿಂತ್ಕೊಳ್ತಾರೆ, ಅಂದರೆ ಸಹೋದರೆಲ್ಲ ನಿಂತ್ಕೊಳ್ತಾರೆ.
ಹ್ಞೂ
ಹಾಗೆ ಅವರಿಬ್ಬರ ನಡುವೆ ಮತ್ತೊಂದು ಯುದ್ಧ ಆರಂಭ ಆಗತ್ತೆ.
ಓಕೆ.
ಈ ಯುದ್ಧ ಮಾಡ್ತಾ ಇರುವಾಗ ನಾವು ಅದನ್ನು ಹಿಂದೆ ಮಾತಾಡಿಕೊಂಡು ಏನಂದರೆ, ಅವರು ಧ್ವಜ ತುಂಡರಿಸಿ ಈಗೋ ಹರ್ಟ್ ಮಾಡೋದು, ಸಾರಥಿಯನ್ನು ಕೊಲ್ಲೋದ್ರ ಮೂಲಕ ಅವನು ರಥವಿಹೀನರನ್ನ ಮಾಡಿಸೋದು ಎಲ್ಲ ಮಾಡ್ತಾರಲ್ಲ.
ಹ್ಞೂ ಹ್ಞೂ
ಅಸಾಧ್ಯವಾದರೂ ಭೀಷ್ಮ ಒಂದು ಕೆಲಸ ಮಾಡಿಬಿಡ್ತಾನೆ. ಅವನು 5 ಬಾಣಗಳನ್ನು ಕೃಷ್ಣನ ಎದೆಗೆ ಬಿಟ್ಟುಬಿಡ್ತಾನೆ ಭೀಷ್ಮ.
ಓ, ಭೀಷ್ಮ. ಓಕೆ.
ಕೃಷ್ಣನಿಗೆ ಅದು ತಾಗಿ ರಕ್ತ ಹರಿಯೋದಕ್ಕೆ ಶುರುವಾಗತ್ತೆ.
ಹ್ಞೂ
ಕೃಷ್ಣನ ಮೈಯಲ್ಲಿ ರಕ್ತ ಕಂಡು ಅರ್ಜುನನಿಗೆ ಇನ್ನೂ ಸಿಟ್ಟಾಗತ್ತೆ. ಅರ್ಜುನ ಭಯಂಕರವಾಗಿ ಭೀಷ್ಮನ ಜೊತೆಗೆ ಯುದ್ಧ ಮುಂದುವರಿಸ್ತಾನೆ.
ಹ್ಞೂ ಓಹೋ, ಓಕೆ.
ಇಲ್ಲಿ ಯಾವುದಕ್ಕೂ ವಿನಾಯಿತಿ ಇಲ್ಲ ಅಂತ,
ವಿನಾಯಿತಿ ಇಲ್ಲ, ಹೌದು, ಯಾರಿಗೂ ವಿನಾಯಿತಿ ಇಲ್ಲ, ಯಾವುದಕ್ಕೂ ವಿನಾಯಿತಿ ಇಲ್ಲ.
ಯುದ್ಧ ಅಂದರೆ ಯುದ್ಧವೇ.
ಹ್ಞೂ ಹ್ಞೂ
ಅವರಿಬ್ಬರು ಯುದ್ಧ ಹೇಗೆ ಕಾಣಿಸ್ತಾ ಹೋಯ್ತಂತೆ ಅಂದರೆ ಯಾರಿಗ್ಯಾರೂ ಕಾಣಿಸ್ಲಿಲ್ವಂತೆ. ಅಂದರೆ ಭೀಷ್ಮ ಅರ್ಜುನ ಇಬ್ಬರು ಯಾರಿಗೂ ಕಾಣಿಸ್ತಾ ಇರಲಿಲ್ವಂತೆ. ಕಾಣಿಸೋದು ಎರಡು ಒಂದು ತಾಲಧ್ವಜ, ಒಂದು ಕಪಿಧ್ವಜ, ಎರಡು ಧ್ವಜ ಹಿಂಗೆ ತಿರುಗೋದೊಂದೇ ಕಾಣ್ತಿತ್ತಂತೆ. ಆ ಕಡೆ ಕಾಣಿಸ್ತೋದು ಈ ಕಡೆ ಕಾಣಿಸ್ತೋ ಅನ್ನೋ ತರಹದಲ್ಲಿ ಒಂದು ಯುದ್ಧ ನಡೀತು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇವರಿಬ್ಬರ ನಡುವೆ ಹೀಗೆ ಯುದ್ಧ ನಡೀತಾ ಇರುವಾಗ ದ್ರೋಣ ಮತ್ತು ಧೃಷ್ಟದ್ಯುಮ್ನ ನಡುವಿನ ಯುದ್ಧ ಅಂತ ಹೇಳಿದ್ವಲ್ಲ, ಗುರು ಶಿಷ್ಯರ ಯುದ್ಧ, ಅದು ಕೂಡ ತುಂಬ ಭಯಂಕರವಾಗಿ ನಡೆಯುತ್ತೆ ಎರಡನೇ ದಿನ. ಭೀಷ್ಮಾರ್ಜುನರ ಯುದ್ಧ ಎಷ್ಟು ಭಯಂಕರವಾಗಿರುತ್ತೋ ಅವರಿಬ್ಬರ ಯುದ್ಧವೂ ಅಷ್ಟೇ ಜೋರಾಗಿ ನಡೆಯುತ್ತೆ.
ಹ್ಞೂ ಹ್ಞೂ ಹ್ಞೂ
ದ್ರೋಣ ಧೃಷ್ಟದ್ಯುಮ್ನರ ಯುದ್ಧ ಮುಂದುವರಿತಾ ಮುಂದುವರಿತಾ ಒಂದು ಹಂತದಲ್ಲಿ ದ್ರೋಣರ ಕೈ ಮೇಲಾಗೋ ಥರ ಆಗತ್ತೆ. ಬಹಳ ಹೊತ್ತು ಧೃಷ್ಟದ್ಯುಮ್ನ ಏನೂ ಮಾಡೋದಕ್ಕೆ ಅವಕಾಶ ಕೊಡಲ್ಲ, ಕೈ ಮೇಲಾಗಕ್ಕೆ ಬರುತ್ತೆ. ಇದನ್ನು ಗಮನಿಸ್ತಾ ಇದ್ದ ಭೀಮ ಧೃಷ್ಟದ್ಯುಮ್ನನ ಸಹಾಯಕ್ಕೆ ಅಂತ ಮುನ್ನುಗ್ಗುತ್ತಾನೆ.
ಹ್ಞೂ ಹ್ಞೂ
ಭೀಮ ಯಾವಾಗ ಮುನ್ನುಗ್ಗಿದನೋ ಇದನ್ನು ದುರ್ಯೋಧನ ಗಮನಿಸಿ ಅವನು ಕಲಿಂಗರಾಜನಿಗೆ ಭೀಮನನ್ನ ತಡಿ ಅಂತ ಕಳಿಸಿಕೊಡ್ತಾನೆ. ಕಲಿಂಗರಾಜನದ್ದು ಒಂದು ದೊಡ್ಡ ಸೈನ್ಯ, ಬಹಳ ದೊಡ್ಡ ಸೈನ್ಯ ಅದು. ಆ ದೊಡ್ಡ ಸೈನ್ಯದೊಂದಿಗೆ ಕಲಿಂಗ ರಾಜ ಭೀಮನ ಎದುರು ಹೋಗ್ತಾನೆ. ಆ ಭೀಮ ಮತ್ತು ಕಲಿಂಗರಾಜರ ನಡುವೆ ಒಂದು ಅದ್ಭುತವಾದ ಯುದ್ಧ ನಡೆಯುತ್ತೆ ಮುಂದೆ. ಭೀಮನ ಅದ್ಭುತವಾದ ಸಾಮರ್ಥ್ಯ ಕಾಣಿಸುವಂಥದ್ದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು ಅದನ್ನು, ಆ ಯುದ್ಧದ ವಿಷಯ.
ಹ್ಞೂ ಹ್ಞೂ. ಎಸ್, ಎರಡನೇ ದಿನದ ಯುದ್ಧದ ಮಧ್ಯದಲ್ಲಿದ್ದೀವಿ.
ಹಾ,
ಸಾಕಷ್ಟು ಶೌರ್ಯ ಪರಾಕ್ರಮಗಳ ಒಂದು ಗಾಥೆ ನಡೀತಾ ಇದೆ. ಒಂದು ಕಡೆ ಅರ್ಜುನ ಮತ್ತು ಭೀಷ್ಮನ ಮಧ್ಯೆ, ಇನ್ನೊಂದು ಕಡೆ ಕಳಿಂಗ ರಾಜ ಮತ್ತು ಭೀಮನ ಮಧ್ಯೆ ಇದೆಲ್ಲ ನಡೀತಾ ಇದೆ. ಜೊತೆಗೆ ನಡೆಯುವಂಥ ಒಂದು ವಿಚಿತ್ರವಾದ, ಅಂದರೆ ನಮಗೆ ವಿಚಿತ್ರ ಅನಿಸುವಂಥ ಘಟನೆ ಅಂದರೆ ಭೀಷ್ಮ ಕೃಷ್ಣನಿಗೆ ಬಾಣ ಹೊಡೆಯೋದು ಮತ್ತು ಆ ಬಾಣ ಚುಚ್ಚಿ ಅವನಿಗೆ ರಕ್ತ ಬರೋದು. ಸೊ ಈ ಥರ ಘಟನೆ ಕೂಡ ನಡೆಯುತ್ತೆ. ಸೊ ಸೊ ಇದು ಕೃಷ್ಣ ಅಂದರೆ ಕೃಷ್ಣನಿಗೂ ಗಾಯ ಆಗುತ್ತೆ, ಕೃಷ್ಣನಿಗೂ ಏಟಾಗುತ್ತೆ ಅನ್ನೋದು ಇಲ್ಲಿ ಗೊತ್ತಾಗುತ್ತೆ.
ಹೌದು,
ಅಂದರೆ ಇನ್ your elements ಅಂತಾರಲ್ಲ, you should be in your elements. Krishna ಯುದ್ಧ ಮಾಡಕ್ಕೆ ಬಂದಿಲ್ಲ ಇಲ್ಲಿ. ಸೊ ಕೃಷ್ಣ ಸಾರಥಿಯಾಗಿದ್ದಾನೆ. ಸೊ ಆತನಿಗೆ ತಡೆಯುವಂಥ ಶಕ್ತಿ ಇಲ್ಲ ಆ ಟೈಮಲ್ಲಿ. ಸೊ ಆ ಥರದ್ದು ಅದು ಗೊತ್ತಾಗುತ್ತೆ, ಆಯುಧ ಮುಟ್ಟೋ ಹಾಗಿಲ್ಲ.
ಇಲ್ಲ, ಅವನ ಆಯುಧ ಮುಟ್ಟೋ ಹಾಗಿಲ್ಲ.
ಬಟ್ ಅದು ಅರ್ಜುನನಿಗೆ ಸಿಟ್ಟು ಬರ್ಸುತ್ತೆ. ಸೊ ಅದರಿಂದ ಮತ್ತಷ್ಟು ಯುದ್ಧ ಭೀಕರ ಆಗುತ್ತೆ. ಈ ಥರದೊಂದಷ್ಟು ಘಟನೆಗಳನ್ನ ನಾವು ಎರಡನೇ ದಿನದ ಯುದ್ಧದಲ್ಲಿ ನೋಡ್ತಾ ಇದ್ದೀವಿ. ಎರಡನೇ ದಿನದ ಯುದ್ಧ ಮುಂದುವರಿತಾ ಇದೆ. ಮುಂದೆ ಏನಾಗುತ್ತೆ ಅನ್ನೋದನ್ನ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀನಿ. ಮುಗಿಸೋಕ್ಕಿಂತ ಮುಂಚೆ ನಮ್ಮ ಸಂಪತ್ ಸರ್ಗೆ ಧನ್ಯವಾದಗಳು sir. Thank you very much.
ಸೊ ಸ್ನೇಹಿತರೆ, ಇದು ಮಹಾಭಾರತ ರಹಸ್ಯಗಳು ಕಾರ್ಯಕ್ರಮದಲ್ಲಿ ಮಹಾಭಾರತದ ಯುದ್ಧ ನಡೀತಾ ಇದೆ. ಯುದ್ಧದ ಎರಡನೇ ದಿನದ ಮಧ್ಯದಲ್ಲಿದ್ದೀವಿ. ಸೊ ಏನಾಯಿತು ಅನ್ನೋದು ನೋಡಿದ್ರಿ. ಸೊ ಮುಂದಿನ ಭಾಗದಲ್ಲಿ ಅದೇ ದಿನ ಎರಡನೇ ದಿನದ ಮುಂದಿನ ಒಂದಷ್ಟು ವಿಚಾರಗಳನ್ನ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದೀನಿ. ನೋಡ್ತಾರೆ gowrish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ.
ನಮ್ಮ ಗುರೂಜಿರವರ ಪ್ರಕಾರ ಗ್ರಹಗತಿಗಳ ವ್ಯತ್ಯಾಸದಿಂದ ಯಾವುದೋ ಜನ್ಮದ ಪಾಪಕರ್ಮಗಳಿಂದ ಈ ಜನ್ಮದಲ್ಲಿ ದೋಷಗಳು ಸುತ್ತಿಕೊಳ್ಳುತ್ತವೆ. ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರ, ಕೋರ್ಟ್ ಕೇಸ್, ಆಸ್ತಿ ವಿಚಾರ, ಆರೋಗ್ಯ, ಸಂತಾನ, ಮದುವೆ, ಸತಿಪತಿ ಕಲಹ, ವಿಚ್ಛೇದನ ಇನ್ನಿತರ ಯಾವುದೇ ರೀತಿಯ ಕಠಿಣ ಸಮಸ್ಯೆಗಳಿದ್ರೂ ಕೇರಳದ ಪ್ರಸಿದ್ಧ ಮೋಡಿ ಪದ್ಧತಿಯಿಂದ ನಿಮ್ಮ ಎಲ್ಲ ಸಮಸ್ಯೆಗಳಿಗೆ ಶಾಶ್ವತವಾದಂಥ ಪರಿಹಾರ ಕೊಡ್ತಾರೆ ನಮ್ಮ ಗುರುಜಿ.